ಮೂಲ ಕಾರಣವೇ ಇವರಣ್ಣ. ನಮ್ಮ ದೇಶದ ಅಭಿವೃದ್ಧಿಗೆ ಮೂಲ ಕಾರಣವೇ ಇವರಣ್ಣ. ಸುರಕ್ಷಾ ಭೀಮಾ ಉಜ್ವಲ ಯೋಜನೆ ದಾರಿ ದೀಪಗಳು ಆದ್ವಣ್ಣ. ಸುರಕ್ಷಾ ಭೀಮಾ ಉಜ್ವಲ ಯೋಜನೆ ದಾರಿ ದೀಪಗಳು ಆದ್ವಣ್ಣ. ಬೇಟಿ ಬಚಾವೋ ಬೇಟಿ ಪಡಾವೋ ಸ್ವಚ್ಛ ಭಾರತ ಅಭಿಯಾನ. ಬೇಟಿ ಬಚಾವೋ ಬೇಟಿ ಪಡಾವೋ ಸ್ವಚ್ಛ ಭಾರತ ಅಭಿಯಾನ. ಮೋದಿ ಹುಟ್ಟಿದ ರಾಷ್ಟ್ರವಿದಣ್ಣ, ರಾಮ ರಾಜ್ಯವಿದು ನೋಡಣ್ಣ. ಮೋದಿ ಹುಟ್ಟಿದ ರಾಷ್ಟ್ರವಿದಣ್ಣ, ರಾಮ ರಾಜ್ಯವಿದು ನೋಡಣ್ಣ. ರಾಜ್ಯವಿದು ನೋಡಣ್ಣ, ರಾಮ ರಾಜ್ಯವಿದು ನೋಡಣ್ಣ.
ಧನ್ಯವಾದಗಳು. ಎಲ್ಲ ಕಲಾವಿದರು ಅಲ್ಲೇ ಇರಬೇಕು. ಓ,
ಹೌದೌದೌದೌದು, ಈಗಾಗ್ಲೇ ಹರ್ ಘರ್ ಜಲ್ ಅನ್ನೋ ಯೋಜನೆ ಅಡಿಯಲ್ಲಿ ದೇಶಾದ್ಯಂತ ಮನೆಗಳಿಗೆ ಹನ್ನೆರಡು ಕೋಟಿ ನಲ್ಲಿ ಸಂಪರ್ಕ ಆಗಿದೆ.
ಹನ್ನೆರಡು ಕೋಟಿನಲ್ಲಿ ಸಂಪರ್ಕ ಆಗಿದೆ.
ಅಷ್ಟೇ ಅಲ್ಲ, ಮನೆ ಮನೆಗೆ ನಲ್ಲಿ ನೀರು, ಮನೆ ಮನೆಗೆ ಗಂಗಾ ಕಾವೇರಿ,
ಮನೆ ಮನೆಗೂ ಗಂಗಾ ಕಾವೇರಿ.
ಚುನಾವಣೆ ಮೇಲಣ್ಣ, ಜನ್ಧನ್ ಯೋಜನೆ ತಂದು ರೈತರಿಗೆ ಸುಲಭ ಮಾಡಿದರು ಬದುಕನ್ನ. ಜನ್ಧನ್ ಯೋಜನೆ.